SSTVಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ಸರ್, ತುಂಬಾ ಚೆನ್ನಾಗಿದೆ. ಕಾಂತಾರ ಒಂದ್ ಬಂದು ಒಂದ್ ಸ್ಟೋರಿ ಆದ್ರೆ ಇದೊಂಥರ ಡಿಫ್ರೆಂಟ್ ಸ್ಟೋರಿ. 100 ಫಿಲಮ್ ನೋಡೋ ಬದಲು ಈ ಥರದ ಒಂದು ಎರಡು ಫಿಲಮ್ ಇಂಡಸ್ಟ್ರಿ ಬಂದ್ರೆ ತುಂಬಾ ಚೆನ್ನಾಗತ್ತೆ. ಕನ್ನಡ ಇಂಡಸ್ಟ್ರಿ ತುಂಬಾ ಬೆಳೆಯುತ್ತೆ. ಸುಮ್ನೆ 100 ಫಿಲಮ್ ಮಾಡ್ಕೊಂಡು ವೇಸ್ಟ್ ಮಾಡೋದು, ಇಂಥ ಒಂದು ಫಿಲಮ್ ಬರಬೇಕು. ಸ್ಟೋರಿ ಚೆನ್ನಾಗಿದೆ, ಜನ ಕುತ್ಕೊಂಡು ಥಿಯೇಟರ್ಗೆ ಹೋಗಿ ನೋಡ್ತಾರೆ, ಯಾರು ಫೇಕ್ ಮಾಡಕ್ ಹೋಗಲ್ಲ. ಚೆನ್ನಾಗಿದೆ, ತುಂಬಾ ಸ್ಟೋರಿ ಚೆನ್ನಾಗಿದೆ.
ಅಂದ್ರೆ ಕಾಂತಾರ 1 ನೋಡಿದ್ರ ನೀವು? ಕಾಂತಾರ 1 ನೋಡಿದಾಗ ನಿಮ್ಗೆ ಏನು?
ಸರ್, ಕಾಂತಾರ 1 ಅಲ್ಲಿ ಸೆಕೆಂಡ್ ಹಾಫ್ ಅದು. ಅಂದ್ರೆ ಸೆಕೆಂಡ್ ಇದು ಮೇನ್ ಬೇಸ್ ಇದೆ ಫಸ್ಟ್ ಕಾಂತಾರ. ಇದರಲ್ಲಿ ಆ ದೇವ್ರು ಗುಳಿಗ ದೇವ್ರು ಹೆಂಗ್ ಬಂತು, ಇದು ಹುಟ್ಟಿ ಹೆಂಗೆ, ಅದ್ರಂದು ಪ್ರತಿಯೊಂದನ್ನು ತೋರಿಸಿದಾನೆ. ಮತ್ತೆ ಆಗಿನ ಕಾಲದಲ್ಲಿ ಹೆಂಗಿತ್ತು ನಮ್ಗೆ ಗೊತ್ತಿಲ್ಲ. ಪ್ರತಿಯೊಂದು ಮಂಗಳೂರು ಸ್ಟೋರಿ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾನೆ. ಚೆನ್ನಾಗಿದೆ ಸರ್ ಸ್ಟೋರಿ.
ಟ್ರೈಲರ್ ಅಲ್ಲಿ ನಿಮ್ಗೆ ಏನ್ ಸರ್ ಈ ಪಾಯಿಂಟ್ ನನ್ಗೆ ಇಷ್ಟ ಆಯ್ತು?
ನನಗಿಷ್ಟ ಆಗಿದ್ದು ದೇವ್ರದೇ. ದೇವ್ರ ಹೆಂಗ್ ಹುಟ್ಟ ಆಗ್ತು, ಯಾಕಂದ್ರೆ ನಮ್ಗೆ ಅಲ್ಲಿ ಗುಳಿಗ ದೇವ್ರು ಹೆಂಗ್ ಬತ್ತಂದ್ರೆ ಗೊತ್ತಿಲ್ಲ. ಅಲ್ಲಿ ಸ್ಟೋರಿ ಎಂಡಿಂಗ್ ಸ್ಟೋರಿ ಹೊಟ್ಟೋಗುತ್ತೆ. ಬಟ್ ಇದ್ರ ಮೂಲ ಹೆಂಗಿದೆ ಅಂತ ಗೊತ್ತಾಗುತ್ತೆ. ದೇವ್ರ ಹೆಂಗೆ, ದೇವ್ರ ಮೇಲೆ ಎಷ್ಟು ಪ್ರಭಾವ ಇದೆ ಆ ಕಡೆ ಎಲ್ಲ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾನೆ ಸರ್.
ಅಂದ್ರೆ ಹೊಸ ಮೈಲುಗಲ್ಲು ಸೃಷ್ಟಿ ಮಾಡ್ತಿದ್ದಾರೆ.
ತುಂಬಾ ಸರ್, ತುಂಬಾ.
ಸರ್, ನಿಮ್
ಕಾಂತಾರ 1 100 ಕೋಟಿ ಆದ್ರೆ ಇದು 5,000 ಕೋಟಿ ಪಕ್ಕ ಮಾಡೇ ಮಾಡುತ್ತೆ.
ಒಂದ್ 5,000 ಕೋಟಿ
ಪಕ್ಕ ಮಾಡುತ್ತೆ. ಜನ ನೋಡ್ತಾರೆ ಸರ್, ಇಡೀ ವರ್ಲ್ಡ್ ವೈಡ್ ನೋಡೇ ನೋಡ್ತಾರೆ. ಕಾಂತಾರ 1 ಕಡಿಮೆ ಬಜೆಟ್ ಅಷ್ಟೊಂದೆಲ್ಲ ದುಡ್ಡು ಮಾಡಿದೆ, ಬಟ್ ತುಂಬಾ ಮಾಡುತ್ತೆ. ನಮ್ ಕನ್ನಡ ಇಂಡಸ್ಟ್ರಿ ತುಂಬಾ ಎತ್ತರ ಬೆಳೆಯುತ್ತೆ.
ಸರ್, ನೀವು ನೋಡೇ ನೋಡಿದ್ರೆ ಕಾಂತಾರ ಚಾಪ್ಟರ್ 1 ರಿಲೀಸ್ ಆಗ್ತಿದೆ, ನೀವು ಯಾರ ಅಭಿಮಾನಿ, ನೀವು ಸಿನಿಮಾ?
ನಾನು ಅಪ್ಪಟ ಡಿ ಬಾಸ್ ಅಭಿಮಾನಿ ಸರ್. ಕಾಂತಾರ 1 ಕೂಡ ಚೆನ್ನಾಗಿತ್ತು, ಬಟ್ ಅದರಲ್ಲಿ ಸ್ಟೋರಿ ಇನ್ನು ಮುಂದೆ ಇಟ್ಟಿದ್ರು. ಬಟ್ ಇವಾಗ ಟ್ರೈಲರ್ ನೋಡಿದ್ಮೇಲೆ ಇದು ಕೂಡ ಫಿಲಮ್ ಚೆನ್ನಾಗಿ ಓಡುತ್ತೆ ಅಂತ ಅನ್ಕೊಂಡಿದೀವಿ. ಓಡುತ್ತೆ, ಒಳ್ಳೇದಾಗ್ಲಿ.
ಡಿ ಬಾಸ್ ಅವ್ರ ಅಭಿಮಾನಿ?
ಹೌದು ಸರ್, ಡಿ ಬಾಸ್, ಅಪ್ಪಟ ಡಿ ಬಾಸ್ ಅಭಿಮಾನಿ.
ಅಚ್ಚೆ ಎಲ್ಲ ಹಾಕೊಂಡಿದ್ದೀರಾ?
ಹೌದು ಸರ್, ನೋಡಿ ಡಿ ಬಾಸ್.
ಓಕೆ, ಡಿ ಬಾಸ್ ಯಾವಾಗ ಹಾಕೊಂಡಿದ್ದೀರಾ?
ನಮ್ಮ ಬಾಸ್ ಯಾವಾಗ
ನೆಕ್ಸ್ಟ್ ನಮ್ಮ ಬಾಸ್ ಡೆವಿಲ್ ಬರ್ತಿದೆ, ದಯವಿಟ್ಟು ಅದನ್ನು ಪ್ರೋತ್ಸಾಹ ಮಾಡಿ ನೋಡಿ. ಚೆನ್ನಾಗಿ ಇದು ಚೆನ್ನಾಗಿದೆ, ಅದು ಎರಡು ಕನ್ನಡ ಇಂಡಸ್ಟ್ರಿ ಇದೆ, ಆರಾಮ್ ನೋಡಿ, ಚೆನ್ನಾಗಿದೆ ಸ್ಟೋರಿ.
ಕಾಂತಾರನು ನೋಡ್ತೀರಾ, ಡೆವಿಲ್?
ಡೆವಿಲ್ ಕೂಡ ಬರ್ತಾ ಇದೆ, ಅದು ಕೂಡ ಚೆನ್ನಾಗಿ ಓಡುತ್ತೆ. ಅದಕ್ಕೋಸ್ಕರ ನಮ್ಮ ಬಾಸ್ ಯಾವಾಗ ಜೈಲ್ಗೆ ಹೋದ್ರು ಅವಾಗ್ಲೇ ಹಾಕ್ಸ್ಕೊಂತಾರೆ ಟ್ಯಾಟೋ. ಇದು ಎರಡು ಕೂಡ ಬಂದೇ ಬರ್ತಾರೆ ಬಾಸು, ಏನೂ ಆಗಲ್ಲ ಅವ್ರಿಗೆ. ಏನೋ ಅನಿವಾರ್ಯ ಆಗಿದೆ, ಬಂದೇ ಬರ್ತಾರೆ. ಅಲ್ಲಿವರೆಗೂ ಕಾಯ್ತೀವಿ ಅಭಿಮಾನಿಗಳು. ನಂತರ ಸಾವಿರ ತುಂಬಾ ಕೋಟ್ಯಾಂತರ ಅಭಿಮಾನಿಗಳಿದ್ದಾರೆ, ಎಲ್ಲರೂ ಕಾಯ್ತೀವಿ.
ಜೈಲಿಗೆ ಹೋದಾಗ ಟ್ಯಾಟೂ ಹಾಕ್ಸ್ಕೊಂಡಿದ್ದೆ ನೀವು?
ಜೈಲ್ಗೆ ಫಸ್ಟ್ ರೇಣುಕಾಸ್ವಾಮಿ ಕೇಸಲ್ಲಿ ಅವ್ರು ಯಾವಾಗ ಹೋದ್ರು ಅವಾಗ ಹಾಕ್ಸಿರೋ ಟ್ಯಾಟೋ ಇದು, ಅವ್ರಿಗೋಸ್ಕರನೇ ಹಾಕ್ಸ್ಕೊಂಡಿರೋದು. ಅಪ್ಪಟ ಡಿ ಬಾಸ್ ಅಭಿಮಾನಿ ನಾನು, ಇಷ್ಟ ಹೇಳಕ್ ಇಷ್ಟಪಡ್ತೀನಿ.
ಕಾಂತಾರ ರಿಲೀಸ್ ಆಗ್ತಿದೆ, ಏನ್ ಹೇಳಕ್ ಇಷ್ಟಪಡ್ತೀರಾ ಅಂತ?
ಕಾಂತಾರ ಸರ್, ಅದೇ ಆ ಭಾಗ ಒಂದೇ ಕೂಡ ತುಂಬಾ ದುಡ್ಡು ಮಾಡಿತ್ತು, ಇದು ಅದಕ್ಕಿಂತ ಚೆನ್ನಾಗಿ ಮಾಡಿದ್ದಾರೆ. ಇದು ತುಂಬಾ ಚೆನ್ನಾಗಿ ಓಡುತ್ತೆ. ನಮ್ಮ ಕನ್ನಡ ಇಂಡಸ್ಟ್ರಿ ಸಾವಿರಾರು ಫಿಲಮ್ ಮಾಡೋದು ಒಂದೇನೆ, ಎಲ್ಲಾ ಹೀರೋಗಳು ಈ ತರ ಒಂದ್ ಫಿಲಮ್ ಮಾಡೋದು ಒಂದೇನೆ. ಸ್ಟೋರಿ ಚೆನ್ನಾಗಿದೆ, ಮಂಗಳೂರು ಸ್ಟೋರಿ. ಎಲ್ಲರೂ ಪ್ರತಿಯೊಂದು ಫ್ಯಾಮಿಲಿ ಕೂಡ ಕೂತ್ಕೊಂಡು ನೋಡ್ಬೋದು, ಆ ತರ ಸ್ಟೋರಿ ಚೆನ್ನಾಗಿದೆ.
ನಿಮ್ಮ ಅಂದಾಜು ಎಷ್ಟು ಕಲೆಕ್ಷನ್ ಮಾಡಬಹುದು ಅಂತ ಅಂದಾಜು?
ಹೇಳಕ್ಕಾಗಲ್ಲ ಸರ್, ತುಂಬಾ ಮಾಡುತ್ತೆ ಒಟ್ಟಲ್ಲಿ ಎಲ್ಲಾದ್ರು ಸಹ. KGF ಕೂಡ ಸೈಡ್ ಹೊಡಿತದೆ ಇದು ಪಕ್ಕ. 100% KGF side ಹುಡ್ಕೊಂಡು ಹೊಡಿತದೆ.
Okay sir, thank you.
Thank you.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.